ನಮಸ್ಕಾರ ತನ್ನದಲ್ಲದ ತಪ್ಪಿಗೆ ತನ್ನಿಡೀ ಬದುಕನ್ನೇ ಮುಸುಕಾಗಿಸಿಕೊಂಡ ನತದೃಷ್ಟ ಮಹಿಳೆ ಈಕೆ ಮಂಗಳೂರು ಹೊರವಲಯದ ಮಂಜನಾಡಿ ಗ್ರಾಮದ ಮೊಂಟೆ ಅಶ್ವಿನಿ ತನಗೆ ಇಳಿ ವಯಸ್ಸಿನಲ್ಲಿ ಆಸರೆಯಾಗಬೇಕಿದ್ದ ಇಬ್ಬರು ಮಕ್ಕಳನ್ನು ಹಾಗೂ ತನ್ನ ಸ್ವಂತ ಬಲದಲ್ಲಿ ನಿಲ್ಲಲು ಬೇಕಾದ ತನ್ನೆರಡು ಕಾಲುಗಳನ್ನು ಕಳೆದುಕೊಂಡಿದ್ದಾರೆ ಆದರೆ ಈಕೆಗೆ ಬೆಳಕು ನೀಡಬೇಕಾಗಿದ್ದ ಸರ್ಕಾರ ಅದರ ಅಧಿಕಾರಿಗಳು ಜನಪ್ರತಿನಿಧಿಗಳು ನಿರ್ಲಕ್ಷ್ಯದ ನೋಟ ಹರಿಸಿದ್ದಾರೆ ಕಳೆದ ಮೇ ಮೂವತ್ತರಂದು ಸುರಿದ ಭಾರೀ ಮಳೆಯಿಂದಾಗಿ ಮಂಜನಾಡಿ ಬಳೆಯ ಮಂಟಪದವಿನಲ್ಲಿ ದುರಂತವೇ ನಡೆದು ಹೋಗಿತ್ತು ನಸುಕಿನ ಜಾವ ಮರಗಳ ಸಹಿತ ಗುಡ್ಡ ಕುಸಿದು ಬಿದ್ದು ಅಶ್ವಿನಿಯ ಮನೆ ನೆಲಸಮವಾಗಿತ್ತು ಮನೆಯ ಅಡಿಯಲ್ಲಿ ಸಿಲುಕಿದ್ದ ಅಶ್ವಿನಿ ಅವರ ಇಬ್ಬರು ಸಣ್ಣ ಮಕ್ಕಳು ಮತ್ತು ಅತ್ತೆ ಸಾವು ಕಂಡಿದ್ದರೆ ಮಾವ ಕಾಂತಪ್ಪ ಪೂಜಾರಿ ಒಂದು ಕಾಲು ಕಳೆದುಕೊಂಡು ಬದುಕುಳಿದಿದ್ದರು ತೀವ್ರ ಗಾಯಗೊಂಡಿದ್ದ ಅಶ್ವಿನಿ ಎರಡು ತಿಂಗಳ ಕಾಲ ಆಸ್ಪತ್ರೆಯಲ್ಲಿದ್ದು ಎರಡೂ ಕಾಲುಗಳನ್ನು ಕಳೆದುಕೊಂಡಿದ್ದಾರೆ ಸ್ಥಳಕ್ಕೆ ಬಂದಿದ್ದ ಅಧಿಕಾರಿಗಳು ಜನಪ್ರತಿನಿಧಿಗಳು ಸರ್ಕಾರದಿಂದ ಪರಿಹಾರ ಮತ್ತು ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ್ದರೂ ಅದಿನ್ನೂ ಈಡೇರಿಲ್ಲ ಸಂಘ ಸಂಸ್ಥೆಗಳು ನೆರವಾಗಿದ್ದು ಬಿಟ್ಟರೆ ಸರ್ಕಾರ ನೀಡಿದ್ದು ಕೇವಲ ಎರಡೂವರೆ ಲಕ್ಷ ರೂಪಾಯಿ ಮಾತ್ರ ಈ ಬಗ್ಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸಾಮಾಜಿಕ ಕಾರ್ಯಕರ್ತರು ಲಿಖಿತ ದೂರು ನೀಡಿದ್ದರಿಂದ ಉಳ್ಳಾಲ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಕಾರ್ಯಪಾಲಕ ಎಂಜಿನಿಯರ್ ಅವರಿಗೆ ವರದಿ ನೀಡಲು ಸೂಚಿಸಲಾಗಿತ್ತು ಆದರೆ ಇವರು ತಮ್ಮ ವರದಿಯನ್ನೇ ತಿರುಚಿದ್ದು ಸ್ಥಳೀಯ ಅಧಿಕಾರಿಗಳನ್ನು ಪಾರು ಮಾಡಿಸುವ ಯತ್ನ ಮಾಡಿದ್ದಾರೆ ಗುಡ್ಡ ಕುಸಿದಿರುವುದಕ್ಕೆ ರಸ್ತೆ ಕಾಮಗಾರಿ ಕಾರಣ ಅಲ್ಲ ಅಲ್ಲಿ ಜೆ ಸಿ ಬಿ ಬಳಸಿ ಗುಡ್ಡ ಅಗೆದಿರುವುದಲ್ಲ ಬದಲಾಗಿ ಕೇವಲ ಕಾರ್ಮಿಕರನ್ನು ಬಳಸಿ ಕಾಮಗಾರಿ ಮಾಡಲಾಗಿತ್ತು ಅಲ್ಲದೆ ಈ ರಸ್ತೆಯನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಲಾಗಿದ್ದು ಇಪ್ಪತ್ತೊಂದರ ಬಳಿಕ ಕಾಂಕ್ರೀಟ್ ಕಾಮಗಾರಿಯಷ್ಟೇ ಮಾಡಲಾಗಿತ್ತು ಈ ರಸ್ತೆಗೂ ಕುಸಿದು ಬಿದ್ದಿರುವ ಮನೆಗೂ ಮೂವತ್ತು ಮೀಟರ್ ಅಂತರವಿದ್ದು ರಸ್ತೆಗೆ ಯಾವುದೇ ತೊಂದರೆ ಆಗಿಲ್ಲ ರಸ್ತೆ ಕಾರಣಕ್ಕೆ ಗುಡ್ಡ ಅಗೆದ ಕಾರಣ ಮನೆಯ ಮೇಲೆ ಗುಡ್ಡ ಕುಸಿದು ಬಿದ್ದಿದೆ ಎನ್ನುವುದು ಕಂಡು ಬಂದಿರುವುದಿಲ್ಲ ಎಂದು ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಮತ್ತು ಉಳ್ಳಾಲ ತಾಲೂಕ್ ಪಂಚಾಯತ್ ಇಒ ವರದಿ ಸಲ್ಲಿಸಿ ಸರ್ಕಾರಕ್ಕೆ ನೀಡಿದ್ದಾರೆ ಆದರೆ ಸಾಮಾಜಿಕ ಕಾರ್ಯಕರ್ತರು ಮತ್ತು ಸ್ಥಳೀಯರು ಅಧಿಕಾರಿಗಳ ವರದಿಯನ್ನು ನಿರಾಕರಿಸಿದ್ದು ಮೇಲಿನ ಅಧಿಕಾರಿಗಳಿಗೆ ಆಕ್ಷೇಪ ಸಲ್ಲಿಸಿದ್ದಾರೆ ಇದರಂತೆ ಅಪರ ಜಿಲ್ಲಾಧಿಕಾರಿಯವರು ಖುದ್ದು ಅಶ್ವಿನಿಯವರೇ ಬಂದು ಆರೋಪ ಸಾಬೀತುಪಡಿಸುವ ದಾಖಲೆಗಳನ್ನು ಸಲ್ಲಿಸುವಂತೆ ಸೂಚನೆ ನೀಡಿದ್ದರು ಇದು ಸಾರ್ವಜನಿಕರ ಆಕ್ರೋಶಕ್ಕೂ ಕಾರಣವಾಗಿದ್ದು ಸ್ಥಳೀಯರು ಮತ್ತು ಸಂಬಂಧಿಕರು ಸೇರಿ ಎರಡೂ ಕಾಲ ಕಳೆಕೊಂಡ ಅಶ್ವಿನಿಯವರನ್ನು ವೀಲ್ ಚೇರ್ನಲ್ಲಿ ಹಾಕಿ ಆಂಬ್ಯುಲೆನ್ಸ್ನಲ್ಲಿ ಮಂಗಳೂರಿನ ಜಿಲ್ಲಾಧಿಕಾರಿ ಕಚೇರಿಗೆ ಕರೆತಂದಿದ್ದಾರೆ ಅಶ್ವಿನಿಯವರನ್ನು ಭೇಟಿಯಾದ ಜಿಲ್ಲಾಧಿಕಾರಿ ದರ್ಶನ್ ವಿ ಅವರನ್ನು ಜೊತೆಗಿದ್ದವರು ವರದಿಯನ್ನು ತಿರುಚಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ ಎರಡನೇ ಪದ್ಯಗಳಂದರೆ ಇದರ ಇನ್ಸಿಡೆಂಟ್ ಆಗಬೇಕು ಸರ್ಕಾರಕ್ಕೆ ಒಂದು ಸಿ ಎಸ್ ಸಿ ಆಗಮಿಸಲು ಪ್ರಗತಿ ಸಲ್ಲಿಸಿ ಅಲ್ಲಿ ಮಾನವ ಶ್ರಮಕ್ಕೆ ಫುಡ್ ಇದಾಗಿದೆ ಬಿದ್ದು ಲಗ್ತೆಯಪ್ಪ ಅಂತ ಹೇಳಿ ಅವಾಗ ಅದಕ್ಕೆ ಇವರ ಪರವಾಗಿ ನಾವೆಲ್ಲರೂ ಸೇರಿ ಅಡಿಷನಲ್ ಆಗಿ ಸಿ ರಿಕ್ವೆಸ್ಟ್ ಕೊಟ್ಟು ಚೀಫ್ ಸೆಕ್ರೆಟರಿ ರಿಕ್ವೆಸ್ಟ್ ಇವರು ಏನು ಮಾಡಿದ್ರು ಅಂದರೆ ಯಾರು ಪ್ರಿನ್ಸಿಪಲ್ ಸೆಕ್ರಟರಿ ಮಾಡಿದ್ರು ಮಾಡಿದ್ದಾರೆ ಅವ್ರು ಚೀಫ್ ಇಂಜಿನಿಯರ್ ಜಿಲ್ಲಾ ಪಂಚಾಯತ್ ಸರ್ ಇದೆ ನೆಕ್ಸ್ಟ್ ಅಂದರೆ ಇವರು ಸಿ ಎಸ್ ಒಂದು ಅಡಿಷನಲ್ ಒಂದು ಇವರು ನೀರಾವರಿ ಇಲಾಖೆಯಿಂದ ಅವರು ಕಾರ್ಯವಾಹಕ ಇಂಜಿನಿಯರ್ ಇದು ಮಾಡ್ಕೊಂಡು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ ರಿಪೋರ್ಟ್ ಇಂಜಿನಿಯರ್ ಏನಾಗಿದೆ ಅಂತ ಗೊತ್ತಿಲ್ಲ ಸರ್ ಬಟ್ ಅವರು ಓವರ್ ಆಗಿ ಫೋನಲ್ಲಿ ಹೇಳುವ ಪೂರಕವಾಗಿದೆ ನಾವು ಏನಿದೂರಕವಾಗಿದೆ ಮತ್ತೆ ನಮಗೊಂದು ಮಾಹಿತಿ ಸಿಕ್ಕಂದ್ರೆ ಇವರು ಎನ್ ಐ ಟಿ ಏನೋ ಇದು ನಿಮ್ಮ ಇನ್ಸ್ಟ್ರಕ್ಷನ್ ಕೋಆರ್ಡಿನೇಷನ್ ಮಾಡಿಕೊಂಡು ಇನ್ಸ್ಟ್ರಕ್ಷನ್ ಎನ್ ಐ ಟಿ ಕೂಡ ಇದು ಮಾಡ್ತೀವಿ ಅಂತ ಹೇಳಿ ನಮಗೆ ಏನಂದ್ರೆ ಇವರು ಪೂರ್ವಕವಾಗಿ ಸರ್ಕಾರಕ್ಕೆ ಇಲ್ಲಿಂದು ವಾಸ್ತವಶಗಳು ವರದಿ ಸಲ್ಲಿಸಿದ್ದು ಸಾಕು ಸೊ ಇದು ಅಂತೇಳಿ ಬಟ್ ಇವರಿಗೆ ನೋಡಿ ಇವಾಗ ಮನೆ ಇಲ್ಲ ಮನೆ ತೆಗೆಯುವ ವ್ಯವಸ್ಥೆ ಇಲ್ಲ ಅಲ್ಲಿ ಹೇಗಿತ್ತು ಹಾಗೇನೆ ಇದೆ ಇವರಿಗೆ ಆರು ತಿಂಗಳಾಗಿತ್ತು ಇದು ಪಂಚಾಯತ್ನಿಂದ ಗಾಡಿಗೆ ಪರ್ಚೇಸ್ ಕಟ್ತಾ ಇದ್ದಾರೆ ಆರು ತಿಂಗಳಿಗೆ ಮಾತ್ರ ಅಥವಾ ಬಂದು ಕೊಟ್ಟಿದ್ದಾರೆ ನಾವು ಒಂದು ಸಿಕ್ಸ್ಟಿ ಸೆವೆನ್ ಎಲ್ಲೆಲ್ಲ ಪಾಯಿಂಟಿಗೆ ಸಿಕ್ಸ್ಟಿ ಸೆವೆನ್ ನಾವು ಆರ್ ಟಿ ಐ ಹಾಕಿ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡಿದ್ದೇವೆ ನೀವು ಯಾವಾಗ ಕರೆಕ್ಟಿಗೆ ಆ ದಾಖಲೆಗಳನ್ನು ನಾವು ಸಬ್ಮಿಟ್ ಮಾಡಲಿಕ್ಕೆ ರೆಡಿ ಇತ್ತು ಯಾಕಂದರೆ ನಾವು ಬರೋಲ್ಲ ಇನ್ನೂ ನಮಗೆ ಅವ್ರು ಹಿಂದೆ ಹೋಗ್ಲಿಕ್ಕೆ ನಮಗೆ ಕಷ್ಟ ಆಗುತ್ತೆ ಹಿಂದೆ ಜಿಲ್ಲಾಡಳಿತಕ್ಕೆ ಹೋಗಬೇಕು ಅವ್ರಿಗೆ ಹೆಲ್ಪ್ ಮಾಡ್ಬೇಕಾದ್ರೆ ನಾವು ಏನು ಮಾಡ್ಲಿಕ್ಕೆ ಬರೋದಿಲ್ಲ ಸರ್ ಯಾಕಂದ್ರೆ ನಮಗೆ ಸಾಕಾಗ ಖರ್ಚಿಗೆ ಅಲ್ಲಿ ಮತ್ತೆ ಅಲ್ಲಿ ಹೋದರೆ ನಾವು ಜೋಕರಾಗ್ಬಿಟ್ಟು ಏನಂತ ಹೇಳಿ

ಮತ್ತು ಮಾಂಜವಿಕ ಕಲ್ಯಾಣ ಇಲಾಖೆ ಏನೆಲ್ಲ ಸವಲತ್ತು ಮತ್ತೆ ಆರೋಗ್ಯ ಇಲಾಖೆಯಿಂದ ಏನಾಗಬೇಕು ಅದು ಯಾಕಂದ್ರೆ ಹೆಲ್ತ್ ಮೆಡಿಸಿನ್ಗೆ ಕಾಸ್ಟ್ಲಿ ಕಾಸ್ಟ್ಲಿ ಮೆಡಿಸಿನ್ ಸರ್ ಹಾಸ್ಪಿಟ್ಲಿಗೆ ಮುಖ್ಯಮಂತ್ರಿ ಪ್ರಯಾಣ

ಫ್ಯಾಮಿಲಿ ದು ಕಷ್ಟ ಕೂಡ ನೋಡ್ಬೇಕಲ್ಲ ಸರ್ ಸರ್ಕಾರದಿಂದ ಬಂದ ದುಡ್ಡೇ ಬರಲಿಲ್ಲ ಸ್ಯಾಂಕ್ಷನ್ ಮಾಡಿದ್ದೇವೆ ಇದ್ದಾರೆ ದುಡ್ಡೇ ಬರಲಿಲ್ಲ ಅರ್ಧ ದುಡ್ಡು ಬಂದಿದೆ ಹಾಗೆ ನಿಂತಿದೆ ಹೇಗೆ ಸರ್ ಲೈಟ್ ನಮ್ಗೆ ಇಲ್ಲಿವರೆಗೆ ಬರ್ಬೇಕಿತ್ತ ಸರ್ ಹೇಳಿ ಇಲ್ಲಿವರೆಗೆ ಬರ್ಬೇಕಿತ್ತಾ ಈ ಪರಿಸ್ಥಿತಿ ಹೇಗೆ ನಮ್ಗೆ ಸರ್ ಅಶ್ವಿನಿ ಮಾಡ್ಬೇಕಿತ್ತು ನೋಡ್ಬೇಕಾಗುತ್ತೆ ಅವ್ರು ಏನ್ ವರದಿ ಕೊಟ್ಟಿದ್ದಾರೆ ಅಥವಾ ಎರಡನೇ ವರದಿ ನಮಗೆ ಹೇಗ್ ಬರುತ್ತೆ ಅದ್ರ ಮೇಲೆ ನಾನು ಮುಂದಿನ ನಿರ್ಧಾರ ತಗೋಬಹುದು ಎನ್ ಐ ಟಿ ಕೆ ಅವರು ಒಂದು ಸರಿ ಬಂದಾಗಲೇ ನೋಡಿಕೊಂಡು ಹೋಗಿದ್ದಾರೆ ಬಿಕಾಸ್ ನಿಮಗೆ ಗೊತ್ತಿರ್ಬೋದು ಕೆತ್ತಿಕಲ್ ಇಶ್ಯೂ ಇರ್ಬೋದು ಬೇರೆ ಬೇರೆ ಇದರಲ್ಲಿ ಎಲ್ಲ ನಾವು ಯಾವ್ದು ಯಾವ್ದು ಲ್ಯಾಂಡ್ ಸ್ಲೈಡ್ ಅಂತ ಹಾಕ್ತದೆ ಅದೆಲ್ಲ ನಾವು ಒಂದು ಎರಡನೇ ಒಪಿನಿಯನ್ ಅಂತ ತೊಗೊಂತೀವಿ ನಮ್ಮ ಇಂಜಿನಿಯರ್ ಜೊತೆಗೆ ಎನ್ ಐ ಟಿ ಕೆ ಅವರು ಇದನ್ನು ನಾರ್ಮಲಿ ಎನ್ ಐ ಟಿ ಕೆ ಅವರು ಸ್ವಲ್ಪ ಸ್ಟ್ರಾಂಗಾಗಿ ಯಾವ ರೀತಿ ಆಗಬೇಕು ಅನ್ನೋ ಒಂದು ಇದನ್ನು ಹೇಳ್ತಾರೆ ಇದರಲ್ಲೂ ಕೂಡ ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಎನ್ ಐ ಟಿ ಕೆ ರಿಪೋರ್ಟ್ ಬಂದಲೇ ನಾವು ಮುಂದಿನ ಕ್ರಮ ತಗೋಬೋದು ಸರಿ ಈಗ ಪರಿಹಾರದ್ದು ಹಿಂದೆ ಇದು ಮಾಡಿದಾಗ ಏನು ಇವ್ರದ್ದು ಹಾಸ್ಪಿಟಲ್ ವೆಚ್ಚ ಇರ್ಬೋದು ಅಥವಾ ಇದಕ್ಕೆ ಮರಣದ್ದಂತೂ ಆಗಲೇ ಪರಿಹಾರ ಪೇ ಆಗಿದೆ ಅದರಲ್ಲಿ ಏನೂ ಇದಿಲ್ಲ ಮತ್ತು ಇನ್ನೊಂದು ಇವರು ಡಿಸೇಬಲ್ಡ್ ಎರಡು ಖಾಲಿ ಇವಾಗ ಕಳ್ಕೊಂಡಿದ್ದಾರೆ ಅವರಿಗೆ ನಾವು ನಮ್ಮ ಡಿಸೇಬಲ್ಡ್ ಇದರಲ್ಲಿ ಏನೇನು ಮಾಡಬೇಕು ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅಂತ ಒಂದಿದೆ ಇನ್ನೊಂದು ಪರಿಹಾರ ಅಂದರೆ ಮನೆ ಈಗ ಮನೆ ಬಿದ್ದೋಗಿದೆ ಅದನ್ನು ಫಸ್ಟು ನಾವು ರೆಡಿ ಮಾಡಿ ಕೊಡಬೇಕು ಮತ್ತು ಹೊಸದಾಗೇನೂ ಕೂಡ ನಾವು ಆದ್ಯ ರೀತಿಯಲ್ಲಿ ಯಾವುದಾದ್ರು ಒಂದು ನಮ್ಮ ಮನೆ ಹೌಸಿಂಗ್ ಸ್ಕೀಮ್ ಅಡಿಲಿ ಅವ್ರಿಗೆ ಮಾಡಿ ತಕ್ಷಣ ನಾವು ಮಾಡಿ ಕೊಡಬೇಕು ಅದ್ರ ಜೊತೆಗೆ ಇನ್ನೂ ಹೆಚ್ಚು ಪರಿಹಾರ ಯಾಕಂದರೆ ಇದೊಂದು ಭಾಳ ಐ ಸೇ ಒನ್ ಆಫ್ ಅ ಕೈಂಡ್ ಥರ ಇದಾಗಿರೋದು ಭಾಳ ಇದ್ರಲ್ಲಾಗಲ್ಲ ಕುಟುಂಬಸ್ಥರನ್ನೆಲ್ಲ ಕಳ್ಕೊಂಡು ತಾನು ಕೂಡ ತಮಗೂ ಕೂಡ ಆಗಿರುವಂಥದ್ದು ಸೊ ಇದು ಮಾನವೀಯತೆ ದೃಷ್ಟಿಯಿಂದ ನಮ್ಮಿಂದ ಹೆಚ್ಚು ಹೆಚ್ಚು ಹೇಗೆ ಪರಿಹಾರ ಇದಾಗುತ್ತೆ ಅದನ್ನು ಕೂಡ ನೋಡ್ತೀವಿ ಸರ್ಕಾರದ ಜೊತೆಗೇ ಬೇರೆಯವರು ಕೂಡ ಎಷ್ಟೊಂದು ಜನ ಸಹಾಯ ಹಸ್ತ ಚಾಚಿಸ್ತಾರೆ ಇದರಲ್ಲಿ ಈಗ ತಾವೆಲ್ಲರೂ ಬಂದಿದ್ದೀರಿ ಇವಾಗೆಲ್ಲ ಬಂದಿದ್ದಾರೆ ಆ ರೀತಿ ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅದು ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಜಿಲ್ಲಾಡಳಿತ ವತಿಯಿಂದ ಖಂಡಿತ ಆಗ್ತದೆ ಆದಷ್ಟು ಬೇಗ ಆಗ್ತದೆ ಸರ್ ಥ್ಯಾಂಕ್ ಯು ಮಂಜನಾಡಿ ಗ್ರಾಮದ ಒಂದು ಮೇ ತಿಂಗಳ ಕೊನೆಯಲ್ಲಿ ಮನೆ ಕುಸಿದು ಆ ಮನೆಯ ಸ್ಲ್ಯಾಬ್ನ ಅಡಿಯಲ್ಲಿ ಎರಡು ಮಕ್ಕಳು ಒಬ್ಬರು ವೃದ್ಧ ತಾಯಿ ಸಿಲುಕಿ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದರು ಅದೇ ರೀತಿ ನಮ್ಮ ಈಗಾಗಲೇ ಎರಡು ಕಾಲುಗಳನ್ನು ಕಳೆದುಕೊಂಡಿರುವಂಥ ಅಶ್ವಿನಿಯವರ ಮಾವರು ಕೂಡ ತನ್ನ ಒಂದು ಕಾಲನ್ನು ಕಳೆದುಕೊಂಡು ಈಗಾಗಲೇ ಮನೆಯಲ್ಲಿ ವಾಸವಾಗಿದ್ದಾರೆ ಆ ಮನೆ ಕುಸಿದಂಥ ಸಮಯದಲ್ಲಿ ನಮಗೆ ತಹಸೀಲ್ದಾರು ಮತ್ತು ಎಲ್ಲರೂ ಆ ಜಾಗಕ್ಕೆ ಬಂದು ನಾವು ಅಶ್ವಿನಿಗೆ ನ್ಯಾಯಯುತವಾದ ಒಂದು ನೆರವನ್ನು ನೀಡುತ್ತೇವೆ ಅನ್ನೋ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದ್ದರು ಅದೇ ಸಮಯದಲ್ಲಿ ಅಶ್ವಿನಿಯವರ ಆಸ್ಪತ್ರೆಯ ವೆಚ್ಚ ಹಾಗೆಯೇ ಅಶ್ವಿನಿಯವರಿಗೆ ಒಂದು ಹೊಸತ್ತು ಒಂದು ಮನೆಯನ್ನು ಕಟ್ಟಿ ಅಲ್ಲದೆ ಅವರಿಗೆ ಜೀವನಾಂಶಕ್ಕಾಗಿ ಯಾವುದಾದರೂ ಒಂದು ಉದ್ಯೋಗವನ್ನು ಎಲ್ಲಿಯಾದರೂ ನಾವು ಮಾಡಿಕೊಡ್ತೇವೆ ಅನ್ನೋ ಒಂದು ಭರವಸೆಯನ್ನು ಆ ಸಮಯದಲ್ಲಿ ಕೊಟ್ಟಿದ್ದರು ಆ ಸಮಯದಲ್ಲಿ ಗೀತವಾಗಿ ಪಡೆಯುವಲ್ಲಿ ನಾವು ಕೂಡ ಆ ಸಮಯದಲ್ಲಿ ಸಂದರ್ಭ ಸರಿಯಾಗಿರಲಿಲ್ಲ ಮುಂದೆ ನಾಳೆ ಮುಂದೆ ಕೊಡ್ತಾರೆ ಕೊಡ್ತಾರೆ ಅನ್ನುವ ಭರವಸೆಯಿಂದ ನಾವು ಅನೇಕ ಸಾರಿ ಕಾದು ನಿಂತು ಅಲ್ಲಿ ಏನು ಆ ಮನೆಯ ಮೇಲ್ಗಡೆ ಅವಿ ಅವೈಜ್ಞಾನಿಕವಾಗಿ ಕಟ್ ಮಾಡಿರುವಂತಹ ರೋಡು ಇಡೀ ಆ ದುರಂತಕ್ಕೆ ದೊಡ್ಡ ಕಾರಣ ಅಂತ ಎಲ್ಲ ತನಿಖೆಗಳಿಂದ ಎಲ್ಲ ಮೂಲಗಳಿಂದ ತಿಳಿದು ಬಂದಂಥ ವಿಚಾರ ಆ ಮನೆಯ ಕೇವಲ ಒಂದು ಐದು ಮೀಟ್ರ್ ಅಂತರದಲ್ಲಿ ಜೆ ಸಿ ಬಿಯಲ್ಲಿ ಗುಡ್ಡವನ್ನು ಅಗೆದಿದ್ದಾರೆ ಅದರಲ್ಲಿ ಉಂಟಾದ ಒತ್ತಡದಿಂದಾಗಿ ಆ ಮಣ್ಣು ಕುಸಿದು ಮನೆಯ ಮೇಲೆ ಬಿದ್ದು ಮನೆ ಎಲ್ಲ ಸಂಪೂರ್ಣ ವಿಫಲವಾಗಿದೆ ಅದನ್ನು ಅಲ್ಲಿಯ ಪಂಚಾಯತ್ನವರು ಆ ಕಾರಣವನ್ನು ತಿರುಚಿ ಆ ಸಾವಿರ ಸಾವಿರ ಒಂದು ಐದು ವರ್ಷ ಹಿಂದೆ ಕಟ್ಟಿದಂಥ ಮನೆಯನ್ನು ಎಂಬತ್ತು ವರ್ಷದ ಹಿಂದಿನ ಅಂತ ಒಂದು ಪ್ರೂಫ್ ಮಾಡಿ ಅಲ್ಲಿ ಮೇಲ್ಗಡೆ ನಾವು ಜೆ ಬಿಯನ್ನು ಉಪಯೋಗಿಸಿಲ್ಲ ನಾವು ಕೈಯಲ್ಲಿ ರೋಡ್ ಮಾಡಿದ್ದು ಅನ್ನೋ ಒಂದು ಸುಳ್ಳು ವರದಿಯನ್ನು ಕೂಡ ಸರ್ಕಾರಕ್ಕೆ ನೀಡಿ ಅಶ್ವಿನಿಗೆ ಏನು ಪರಿಹಾರ ಸಿಗಬೇಕಾ ಅದರ ಹಾದಿಯನ್ನು ತಪ್ಪಿಸಿ ಯಾವುದೇ ಒಂದು ಪರಿಹಾರ ಸಿಗದಾಗಿ ಅಂತಹ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ ನಮ್ಮ ದೇಶದಲ್ಲೇ ಮೊದಲ ಬಾರಿಗೆ ನಮ್ಮ ವೈದ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಎರಡು ಮಕ್ಕಳನ್ನು ಕಳೆದು ಎರಡು ಕಾಲುಗಳನ್ನು ಕಳೆದುಕೊಂಡಂತಹ ತಾಯಿ ತನಗೆ ನ್ಯಾಯ ಸಿಗಬೇಕು ಅನ್ನುವ ಒಂದು ದೃಷ್ಟಿಯಿಂದ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದು ಒಂದು ಮನವಿ ಮಾಡೋದು ನಮ್ಮ ಇಡೀ ದೇಶದ ಒಂದು ದುರದೃಷ್ಟಕರ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡುತ್ತೇನೆ ನಿಜವಾಗಿಯೂ ಅಧಿಕಾರಿಗಳು ಅದಕ್ಕೆ ಅವರ ಮನೆಗೆ ಹೋಗಿ ಅದರ ವರದಿಯನ್ನು ತೆಗೆದುಕೊಳ್ಬೇಕಿತ್ತು ಆದರೆ ಇಲ್ಲಿಯ ಎ ಡಿ ಸಿ ಅವರು ಅವರಿಗೆ ಲೆಟ್ರ್ ಬರೆದು ಅಶ್ವಿನಿಯವರೇ ಸ್ವತಃ ಇಲ್ಲಿ ಆಫೀಸಿಗೆ ಬಂದು ದಾಖಲತೆಯನ್ನು ನೀಡಬೇಕು ಅಂತ ಅನ್ನುವ ಒಂದು ವರದಿಯನ್ನು ನೀಡಿದ್ದಾರೆ ಇದು ನಿಜವಾಗಿ ಒಂದು ಅಮಾನವೀಯ ಕೃತ್ಯ ಅಂತ ನಾವು ಹೇಳ್ತೇವೆ ಎಲ್ಲಿ ಸಮಾಜಘಾತಕರಿದ್ದರೂ ಅವರ ಒಂದು ಮರಣ ಆದಾಗ ಸರ್ಕಾರ ಕಣ್ಣು ಮುಚ್ಚಿ ಇಪ್ಪತ್ತೈದು ಲಕ್ಷದವರೆಗೆ ಒಂದು ಅನುದಾನವನ್ನು ಘೋಷಿಸ್ತಾ ಇರ್ತದೆ ಆದರೆ ಒಂದು ಬಡಪಾಯಿಗಳು ಯಾವಾಗ ಪ್ರಾಣ ಕಳೆದುಕೊಳ್ತಾರೋ ಅವರಿಗೆ ಯೋಗ್ಯವಾದ ಅಭಿವಾರವನ್ನು ನೀಡದೆ ಸಮಾಜ ಈ ಸರ್ಕಾರ ಈ ತಾರತಮ್ಯವನ್ನು ಮಾಡ್ತಾ ಇದೆ ಇದನ್ನು ನಾವು ನಿಜವಾಗಿ ಖಂಡಿಸ್ತಾ ಇದ್ದೇವೆ ನಮ್ಮದು ಈಗ ಏನು ಇಚ್ಛೆ ಅಂದರೆ ನಮಗೆ ಯಾರ ಮೇಲೆ ಇದಿಲ್ಲ ದ್ವೇಷ ಇಲ್ಲ ಅಶ್ವಿನಿಯವರಿಗೆ ನ್ಯಾಯ ಸಿಗಬೇಕು ಅವರಿಗೆ ಒಂದು ಸೂಕ್ತವಾದ ಮನೆ ಆ ಮಕ್ಕಳನ್ನು ಕಳೆದುಕೊಂಡಂತಹ ಅವರಿಗೆ ಮುಂದಿನ ಜೀವನ ನಡೆಸಲು ಅವರಿಗೆ ಏನಾದರೂ ಆ ಜೀವನಕ್ಕಾಗಿ ಯಾವುದಾದ್ರೂ ಒಂದು ಉದ್ಯೋಗ ಅಲ್ಲದೆ ಅವರ ನಿಜವಾಗಿ ಅವರಿಗೆ ನಳಿಗೆ ಈಗ ಇಲ್ಲ ಅವರಿಗೆ ಕೃತಕ ಕಾಲು ಬೇಕಾಗಿರ್ತದೆ ಸುಮಾರು ಹದಿನೇಳು ಲಕ್ಷ ಅವರ ವೈದ್ಯಕೀಯ ವೆಚ್ಚವನ್ನು ಕೂಡ ಸರ್ಕಾರ ಅಂತ ಹೇಳಿದರು ಆದರೆ ಭರಿಸಲಿಲ್ಲ ಡಿಸ್ಚಾರ್ಜ್ ಮಾಡುವಾಗ ಎಲ್ಲರಿಂದ ಇದು ಮಾಡಿ ಅಲ್ಲಿ ಭರಿಸಿದ್ವಿ ಅವರು ಸಾಲ ಸೋಲ ಮಾಡಿ ಆದ್ದರಿಂದ ಅಶ್ವಿನಿಯವರಿಗೆ ನಮ್ಮ ಜಿಲ್ಲಾಡಳಿತವು ಸೂಕ್ತವಾದ ಹರಿಹಾರವನ್ನು ನೀಡಿ ಯಾರು ತಪ್ಪು ಮಾಡಿದರ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಎಲ್ಲರೂ ಊರಿನವರು ಒಕ್ಕರುಲಾಗಿ ನಾವು ವಿನಂತಿಸ್ತಾ ಇದ್ದೇವೆ ಜಗದೀಶ್ ಹಳ್ಳಿ ನಮಗೆಲ್ಲರಿಗೂ ತಿಳಿದಿದೆ ಮಂಜನಾಡಿ ದುರಂತದ ಬಗ್ಗೆ ಆ ದುರಂತದಲ್ಲಿ ಅಶ್ವಿನಿಯವರು ಕಾಲು ಕಳ್ಕೊಂಡು ತನ್ನೆರಡು ಮಕ್ಕಳನ್ನು ಕಳ್ಕೊಂಡು ಈಗ ಒಂದು ದುರದೃಷ್ಟಕರವಾದಂತಹ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅವರ ಮನೆಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ ಅದು ನಾನೊಂದು ಸಂಬಂಧಿಕಳಾಗಿ ನನಗೆ ಅದರ ಅರಿವು ಇದೆ ಇವತ್ತು ನಮಗೆ ನಮ್ಮ ಪರಿಸ್ಥಿತಿ ಏನು ಅಂತ ಹೇಳಿದರೆ ಅಶ್ವಿನಿಯನ್ನು ಜಿಲ್ಲಾ ಜಿಲ್ಲಾಧಿಕಾರಿ ಅವರ ಕಚೇರಿಯ ತನಕ ಕರ್ಕೊಂಡು ಬರುವಂತಹ ಪರಿಸ್ಥಿತಿ ನಮಗೆ ಇವತ್ತು ಒದಗಿ ಬಂದಿದೆ ಇದಕ್ಕೆ ಕಾರಣ ಏನು ಇವತ್ತು ಅಶ್ವಿನಿಗೆ ಸಿಗಬೇಕಾದಂತಹ ಪರಿಹಾರ ಸಿಗ್ತಾ ಇಲ್ಲ ಬಂದಂಥ ಪರಿಹಾರ ಕೂಡ ಅರ್ಧದಷ್ಟು ಕೊಟ್ಟು ಇವತ್ತು ಸರ್ಕಾರ ಸುಮ್ಮನೆ ಕೂತಿದೆ ನಮ್ಮ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ ನಮ್ಮ ಅಶ್ವಿನಿಗೆ ಜೀವನಾಂಶ ಸಿಗಬೇಕು ಅವರ ಲೈಫ್ ಟೈಮ್ಗೆ ಬೇಕಾಗುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಡಬೇಕು ಅದೇ ರೀತಿ ಇವತ್ತು ಇನ್ನೊಂದು ಇಲ್ಲಿ ಮಾಧ್ಯಮ ಮಿತ್ರರತ್ರ ನನ್ನ ವಿನಂತಿ ಏನಂತ ಹೇಳಿದರೆ ಅವರ ಮನೆ ಬಿದ್ದು ಇವತ್ತಿಗೆ ಒಂದು ಏಳು ಏಳು ತಿಂಗಳು ಆಗಿರ್ಬೋದು ಆ ಮನೆ ಆರರಿಂದ ಏಳು ತಿಂಗಳು ಆ ಮನೆಯನ್ನು ಇವತ್ತಿನವರೆಗೂ ತೆರವುಗೊಳಿಸುವ ಒಂದು ಕೆಲಸ ನಮಗೆ ಆಗ್ತಾ ಇಲ್ಲ ಇದನ್ನು ಎಲ್ಲ ಪಂಚಾಯತ್ ಮಟ್ಟದಿಂದ ಹಿಡಿದು ಜಿಲ್ಲಾಡಳಿತದವರಿಗೆ ಎಲ್ಲರ ಹತ್ರ ನಾವು ರಿಕ್ವೆಸ್ಟ್ ಮಾಡಿ ಆಯಿತು ಆದರೂ ಕೂಡ ಆ ಮನೆಯನ್ನು ತೆರವು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಯಾಕಂತ ಹೇಳಿದರೆ ಅದು ಆ ಮನೆಯೊಳಗೆ ಕೆಲವು ಬೆಳೆಬಾಳು ವಸ್ತುಗಳು ಇದೆ ಇದರ ಬಗ್ಗೆ ನಾವು ಪೊಲೀಸ್ ಪೊಲೀಸ್ನವರಿಗೂ ತಿಳಿಸಿದ್ದೇವೆ ಅದರೊಳಗೆ ಏನೆಲ್ಲ ಇದೆ ಅಂತ ಹೇಳಿ ಅಟ್ಲೀಸ್ಟ್ ನಮಗೆ ಆ ಬೆಳೆ ವಸ್ತುಗಳು ಸಿಕ್ಕಿದ್ರೆ ಸ್ವಲ್ಪ ಅಶ್ವಿನಿಯ ವೈದ್ಯಕೀಯ ವೆಚ್ಚ ನಾವು ಅದರಿಂದ ಭರಿಸ್ಬೋದು ಅಂತ ಈ ಒಂದು ಕೆಲಸ ಆದಷ್ಟು ಬೇಗ ಮಾಡಿಕೊಡಬೇಕು ಯಾಕಂತ ಹೇಳಿದರೆ ಅದರೊಳಗೆ ಬೆಳೆ ವಸ್ತುಗಳು ಮತ್ತೆ ಅವರ ಚಿನ್ ಎಲ್ಲ ಇದೆ ನಾವು ಅದರ ಬಗ್ಗೆ ಲಿಸ್ಟ್ ಕೊಟ್ಟಿದ್ದೆವು ಅದನ್ನು ಯಾರೂ ಮಾಡ್ತಾ ಇಲ್ಲ ಇದನ್ನೊಂದು ಒಂದು ಮುಖ್ಯವಾಗಿ ಮೊತ್ತ ಮೊದಲು ಈ ತೆರವು ಮಾಡುವಂಥ ಕೆಲಸ ಆಗಬೇಕು ಎರಡನೇದಾಗಿ ನಾನು ಈಗಾಗಲೇ ಹೇಳಿದಾಗೆ ನಾವು ಏನು ರಿಪೋರ್ಟ್ ಕೊಟ್ಟಿದ್ದೇವೆ ನಮ್ಮ ಕಡೆಯಿಂದ ನಾವು ಒಂದು ಸಾಕ್ಷ್ಯಾಧಾರಗಳನ್ನು ಏನು ತೆಗೆದುಕೊಂಡು ತೆಗೆದಿದ್ದೇವ ಇವತ್ತು ಸ ಪಂಚಾಯತ್ ಆಗಿರ್ಬೋದು ಜಿಲ್ಲಾ ಪಂಚಾಯತ್ ಆರ್ ಆಗಿರ್ಬೋದು ಸರ್ಕಾರಿ ಅಧಿಕಾರಿಗಳು ಆಗಿರ್ಬೋದು ಎಲ್ಲರೂ ರಾಂಗ್ ರಿಪೋರ್ಟ್ ಕೊಡ್ತಾ ಇದ್ದಾರೆ ಅಲ್ಲಿ ಯಾವುದೇ ರೀತಿಯ ಅವೈಜ್ಞಾನಿಕ ಕೆಲಸ ಆಗಲಿಲ್ಲ ಮತ್ತು ಅಲ್ಲಿ ಯಾವುದೇ ರೀತಿಯ ಮಾನವ ಇದು ಯಂತ್ರೋಪಕರಣಗಳನ್ನು ಬಳಸಲಿಲ್ಲ ಅಂತ ಹೇಳಿದೆ ಆದರೆ ಖಂಡಿತವಾಗಿಯೂ ಇದು ಸುಳ್ಳು ಇದನ್ನು ನಾವು ಖಂಡಿತವಾಗಿಯೂ ಸುಳ್ಳು ಅಂತ ಹೇಳಿ ಹೇಳುವುದಕ್ಕೆ ನಮ್ಮಲ್ಲಿ ಸಾಕ್ಷಿಗಳು ಕೂಡ ಇದೆ ನಾವು ಆ ಸಾಕ್ಷಿಗಳನ್ನು ತಯಾರು ಮಾಡಿದ್ದು ಈ ಇಲ್ಲಿ ಆದಂತ ಕೆಲಸ ಜೆ ಸಿ ಬಿ ಮಾಡಿದಂಥ ಮಾಡಿದಂತ ಕೆಲಸ ಇದು ಮಾನವ ನಿರ್ಮಿತ ಕೆಲಸ ಅಂತೂ ಅಲ್ವೇ ಅಲ್ಲ ನೀರಾವರಿ ಇಲಾಖೆಯಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಬರ್ತಾರೆ ಅವರು ಸಹ ಇದನ್ನು ಪರಿಶೀಲನೆ ಮಾಡಿ ನಮಗೆ ಅಲ್ಲಿ ಆ ಜಾಗದಲ್ಲಿ ನಮಗೆ ಅವತ್ತು ಮಾಧ್ಯಮ ಮಿತ್ರರಲ್ಲಿ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ ನೀವು ಹೇಳುವಂಥ ದಾಖಲೆಗಳು ಇದಕ್ಕೆ ಪೂರಕವಾಗಿದೆ ಅಂತ ಹೇಳಿ ಅದರ ನಂತರ ಕೂಡ ಎ ಡಿ ಸಿ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಶ್ವಿನಿಗೆ ಖುದ್ದಾಗಿ ನೋಟಿಸ್ ಜಾರಿ ಮಾಡ್ತಾರೆ ಅಶ್ವಿನಿಯವರು ಖುದ್ದು ಬಂದು ಇಲ್ಲಿ ನಾವು ದಾಖಲೆಯನ್ನು ಕೊಡು ಅಂದ್ರೆ ಅಶ್ವಿನಿಯವರೇ ದಾಖಲೆ ಕೊಡಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿ ಕೂಡ ಇಲ್ಲಿ ನಮ್ಗೆ ಇವತ್ತಿಗೂ ಈ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬರಬೇಕಾದಂತಹ ಪರಿಸ್ಥಿತಿ ಬಂದಿದೆ ಇಷ್ಟೆಲ್ಲ ಸಾಕ್ಷಿಗಳು ಇದ್ರೂ ಕೂಡ ಏನು ಆಗ್ತಾ ಇಲ್ಲ ಸರ್ಕಾರದಿಂದ ಯಾವುದೇ ರೀತಿಯ ನಮಗೆ ಬೆನಿಫಿಟ್ ಆಗ್ತಾ ಇಲ್ಲ ಸರ್ಕಾರ ಅಶ್ವಿನಿಗೆ ಯಾವುದೇ ರೀತಿಯ ಒಂದು ಸೌಲಭ್ಯವನ್ನು ಕೊಡ್ಲಿಕ್ಕೆ ಯಾಕೆ ಹಿಂಜರಿತದೆ ಅದೇ ರೀತಿ ಅಧಿಕಾರಿಗಳು ಯಾಕೆ ಸುಳ್ಳು ರಿಪೋರ್ಟ್ ಅನ್ನು ಕೊಡ್ತಾ ಇದ್ದಾರೆ ಅನ್ನೋದೇ ನಮ್ಗೆ ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ ಆಗಿದೆ ಈವರೆಗೂ ಬಂದ ಪರಿಹಾರ ಕೇವಲ ಎರಡೂವರೆ ಲಕ್ಷವರೆ ಅಕೌಂಟಿಗೆ ಬಂದಿದೆ ಅಷ್ಟೇ ಅಂದರೆ ಅಷ್ಟೇ ಆಸ್ಪತ್ರೆ ಖರ್ಚು ಕೂಡ ಹೀಗೆ ಎಲ್ಲ ಎನ್ ಜಿ ಒಗಳು ದಾನಿಗೆ ಹದಿನೇಳು ಲಕ್ಷ ರೂಪಾಯಿ ಆಸ್ಪತ್ರೆಯ ಖರ್ಚಾಗಿದೆ ಅದು ಇಲ್ಲ ಒಂದು ಕಡೆ ಮನೆಯೂ ಇಲ್ಲ ಒಂದು ಕಡೆ ಕಾಲೂ ಇಲ್ಲ ಅಟ್ಲೀಸ್ಟ್ ನಾವು ಸರ್ಕಾರಕ್ಕೆ ಇನ್ನೊಂದು ಇದನ್ನು ಕೂಡ ಹೇಳಿದ್ದೇವೆ ಏನಂತ ಹೇಳಿದರೆ ಕೃತಕ ಕಾಲುಗಳನ್ನು ಒಂದು ಅವರಿಗೆ ನೀಡುವ ಬಗ್ಗೆ ಅದೂ ಇಲ್ಲ ವೈದ್ಯಕೀಯ ವೆಚ್ಚ ಕೂಡ ಇಲ್ಲ ಆವತ್ತು ಪರಿಹಾರ ಕೊಡ್ತೇವೆ ಅಂತ ಹೇಳಿದ್ರೆ ತಹಶೀಲ್ದಾರರು ಮನೆ ಕೊಡ್ತೇವೆ ಅಂತ ಹೇಳಿದರು ತಹಶೀಲ್ದಾರರು ನಾವು ನಮ್ಮ ಸರ್ಕಾರದ ವತಿಯಿಂದ ಮನೆ ಕಟ್ಟಿ ಕೊಡ್ತೇವೆ ಅಂತ ಹೇಳಿ ಹೋದವರು ಇವತ್ತಿನವರೆಗೂ ತಿರುಗಿ ನೋಡಲಿಲ್ಲ ಅವರ ಪರಿಸ್ಥಿತಿ ವೈದ್ಯಕೀಯ ಖರ್ಚು ಕೂಡ ಕೊಡ್ತೇವೆ ಅಂತ ಹೇಳಿದ್ದಾರೆ ಅದೇ ರೀತಿ ನಾವು ಅವರಿಗೆ ಒಂದು ಸರ್ಕಾರಿ ಉದ್ಯೋಗವನ್ನು ಕೂಡ ನೀಡಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದ್ವಿ ಇದು ಯಾವ ನಮ್ಮ ರಿಕ್ವೆಸ್ಟಿಗೂ ಯಾವುದೇ ರೀತಿಯ ನಮಗೆ ಅದರ ಫಲಿತಾಂಶ ಈವರೆಗೆ ಬರಲಿಲ್ಲ ಇವತ್ತು ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದಿದ್ದವರು ಜಿಲ್ಲಾಧಿಕಾರಿ ಅವರು ನಮಗೆ ಬರೋದು ಭರವಸೆಯನ್ನು ಕೊಟ್ಟಿದ್ದಾರೆ ಆ ಭರವಸೆಯ ಮುಖಾಂತರ ನಾವು ಇವತ್ತು ಇಲ್ಲಿಂದ ಹೋಗ್ತಾ ಇದ್ದೇವೆ ಆದರೆ ನಾವು ಈ ಹೋರಾಟವನ್ನು ಯಾವತ್ತಿಗೂ ಅಶ್ವಿನಿಗೆ ಪರಿಹಾರ ಸಿಗುವವರೆಗೂ ನಾವು ಈ ಹೋರಾಟವನ್ನು ನಿಲ್ಲಿಸುವುದೇ ಇಲ್ಲ ಅಶ್ವಿ ನನ್ನ ಹೆಸರು ಸುಮಲತಾ ಮೊದಲೇದಾಗಿ ಇನ್ಸಿಡೆಂಟ್ ನಡೆದ ತಕ್ಷಣ ಮು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವೊಂದು ಇಮೇಲ್ ಹಾಕಿದ್ವಿ ಶಾಲಿನಿ ರಜನೀಶ್ ಮೇಡಮ್ಗೆ ಅವರು ಇಮ್ಮಿಡಿಯೇಟಾಗಿ ಸಿ ಎಸ್ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ತನಿಖೆ ನಡೆಸಬೇಕು ಅಂತೇಳಿ ಇದು ಮಾಡಿ ಸೂಚನೆ ಕೊಟ್ಟಿದ್ದರು ಆಮೇಲೆ ಸ್ವಯಂ ಪ್ರೇರಿತವಾಗಿ ಮಾಧ್ಯಮದ ವರದಿಗಳನ್ನು ನೋಡಿಕೊಂಡು ಮಾನವ ಹಕ್ಕು ಆಯೋಗ ನೋಟಿಸ್ ಮಾಡಿತ್ತು ಜಿಲ್ಲಾಧಿಕಾರಿಗಳಿಗೆ ಆಮೇಲೆ ಇವರು ಏನು ಮಾಡಿದರು ಅಂದರೆ ಇದನ್ನು ಸಿ ಎಸ್ನವರು ಕಾರ್ಯವಹಾರ ಇಂಜಿನಿಯರ್ ಅಂತೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಿಲ್ಲಾ ಪಂಚಾಯತಿಗೆ ಕಲಿಸ್ಕೊಟ್ರು ಅವರು ಕಚೇರಿಯಲ್ಲೇ ಕೂತ್ಕೊಂಡು ಖಾಲಿ ಮಾಧ್ಯಮಗಳ ವರದಿಗಳನ್ನು ನೋಡಿಕೊಂಡು ಅಲ್ಲಿ ಏನಾಗಲಿಲ್ಲ ಅದು ಪ್ರಾಕೃತಿಕ ಇದರಲ್ಲಿ ಮಳೆದಿಂದ ಹಾನಿಯಿಂದಾಗಿ ಇದಾಗಿತ್ತು ಅಂತೇಳಿ ಅದನ್ನು ನೋಡುವಾಗ ನಮಗೆ ಶಾಕ್ ಆಯಿತು ಅದನ್ನೇ ತಗೊಂಡು ಕಟ್ ಪೇಸ್ಟ್ ಮಾಡಿಕೊಂಡು ಸಿ ಎಸ್ನವರು ಇವರಿಗೆ ಜಿ ಕರ್ನಾಟಕ ಇವರಿಗೆ ಗ್ರಾಮಾಭಿವೃದ್ಧಿ ಇವರಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕಳಿಸಿದ್ರು ಸರ್ಕಾರಕ್ಕೆ ಕಲಿಸಿದರು ಅದರೊಂದು ಕಾಪಿ ನಮಗೆ ಸಿಕ್ಕುವಾಗ ನಮಗೆ ಶಾಕ್ ಆಯಿತು ಇದು ಹೇಗೆ ಆಯಿತು ಮಾನವ ನಿರ್ಮಿತ ಅಲ್ಲ ಇಲ್ಲಿ ಆಮೇಲೆ ಅದಕ್ಕೆ ತನಿಖೆ ಆಗಬೇಕು ಅಂತೇಳಿ ಜೆ ಸಿ ಬಿ ಹಾಕಿದ ಎಲ್ಲ ಕುರುಹುಗಳಿದೆ ನೀವು ನೋಡಿದರೆ ಎಲ್ಲ ಮಾಧ್ಯಮದಲ್ಲಿ ಬಿತ್ತರಿಸಿದೆ ಅದರ ಬಗ್ಗೆ ಉನ್ನತ ತನಿಖೆ ಆಗಬೇಕು ಐ ಇ ಎಸ್ ಅಂತೇಳಿ ಮಟ್ಟದ ದರ್ಜೆಯ ಅಧಿಕಾರಿಗಳಿಂದ ತನಿಖೆ ನಡೆಸಬೇಕು ಅಂತ ಮತ್ತೊಂದು ಮನವಿಯು ಸರ್ಕಾರಕ್ಕೆ ಸಲ್ಲಿಸಿದ್ವಿ ಸರ್ಕಾರ ಏನು ಮಾಡ್ತಂದ್ರೆ ಚೀಫ್ ಇಂಜಿನಿಯರ್ ಮುಖ್ಯ ಕಾರ್ಯ ಇಂಜಿನಿಯರ್ ನಮ್ಮ ಬೆಂಗಳೂರು ಅವರಿಗೆ ಕಲಿಸ್ಕೊಟ್ರು ಅದರ ವಿಷಯ ಏನಾಗಿದೆ ಅಂತ ಇಲ್ಲಿ ತನಕ ಗೊತ್ತಿಲ್ಲ ಇಲ್ಲಿ ಪುನಃ ಬಂದು ಇವರು ತನಿಖೆ ನಡೆಸುವಾಗ ನೀರಾವರಿ ಇಲಾಖೆಯ ಇವರನ್ನು ತನಿಖೆಗೆ ನೇಮಿಸಿದ್ದಾರೆ ಅವರು ಹೇಳಿದರು ಪಕ್ಕ ಇದು ಪ್ರಾಕೃತಿಕ ಇದು ವಿಕೋಪದಿಂದ ಅಲ್ಲ ಇದು ಮಾನವ ಇದು ಜೆ ಸಿ ಪಿ ಹಾಕಿದ್ರಿಂದ ಗುಡ್ಡಗಳ ಮೇಲೆ ಜೆ ಸಿ ಬಿ ಹಾಕಿದ್ರಿಂದ ಅದು ಇದಾಗಿದೆ ಗುಡ್ಡ ಜರಿದು ಅಶ್ವಿನಿಯವರ ಮನೆಯ ಮೇಲೆ ಬಿತ್ತು ಹೀಗೆ ಅವಘಡ ಸಂಭವಿಸಿದೆ ಅಂತೇಳಿ ಓರೊಳಗೆ ಹೇಳಿದರು ಅಲ್ಲಿ ದಾಖಲೆಗಳಲ್ಲೂ ಇದೆ ಅಲ್ಲಿ ಅದು ನಮಗೆ ಇಲ್ಲಿ ತನಕ ಸಿಗಲಿಲ್ಲ ಇದು ಮಾಹಿತಿ ಹಕ್ಕಿನಲ್ಲಿ ಹಾಕಿದ್ವಿ ಅದು ಸಿಗ್ಬೋದು ಇನ್ನೊಂದರೆ ಇದ್ರ ಇದರ ಬಗ್ಗೆ ಕುಲಂಕುಷ ತನಿಖೆ ಆಗಿ ಯಾಕೆ ಯಾರೆಲ್ಲ ಇದು ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅವರ ಮೇಲೆ ಕ್ರಮ ಆಗಬೇಕು ಅಂದ್ರೆ ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿ ಆಫೀಸ್ ಮೇಲೆ ಇಲ್ಲಿ ಏಡಿ ಸಿ ಇದ್ದಾರೆ ಅವರೊಂದು ಹಿಂಬರ ಒಂದು ಕೊಡ್ತಾರೆ ಅಶ್ವಿನಿ ಅವರು ಇದೆಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಹೆಚ್ಚಿನ ದಾಖಲೆಗಳನ್ನು ಕಲೆಕ್ಟ್ ಮಾಡಿ ಕೊಡ್ಬೋ ಕೊಡಬೇಕು ಅಂತೇಳಿ ನಾವು ಇಲ್ಲಿ ತನಕ ಇರ್ತೀವಿ ಯಾವಾಗ ತನಕ ಇರ್ತೀವಿ ಅಂತ ಗೊತ್ತಿಲ್ಲ ಅಶ್ವಿನಿ ಅವರು ಹೇಗೆ ತೆಗೆದುಕೊಳ್ಲಿ ಆಗುತ್ತೆ ನಾವು ಎಷ್ಟು ಇದರ ಹಿಂದೆ ಆರು ತಿಂಗಳಿಂದ ಹಿಂದೆ ಬಿದ್ದು ಬಿದ್ದು ಬಿದ್ದುದುದ್ರ ಕೆಲಸ ಮಾಡಿಕೊಂಡು ಮಾಹಿತಿ ಎಕ್ಕಿನಲ್ಲಿ ನಮಗೂ ಸಾಕಾಗುತ್ತೆ ಅದಕ್ಕೋಸ್ಕರ ನಾವೇನು ಹೇಳಿದ್ರು ಸರ್ಕಾರ ಖುದ್ದಾಗಿ ನಿಂತು ಇಂಥ ಹವಾಡಗಡಗಳು ಸಂಭವಿಸಿದಂತೆ ಖುದ್ದಾಗಿ ಎದುರು ನಿಂತು ಯಾರಾದರೂ ನೋಡಲ್ ಆಫೀಸರನ್ನು ನೇಮಿಸಿ ಅವಳಿಗೊಂದು ನ್ಯಾಯ ಕೊಡಿಸಬೇಕು ಇಲ್ಲದಿದ್ದರೆ ಮುಂದಿನ ಏನು ಮಾಡಬೇಕು ಹೈಕೋರ್ಟ್ ಏನಾರು ಪಿಟೀಷನ್ ಇದು ಮಾಡೋದು ಅವ್ರ ಬಗ್ಗೆ ಆಲೋಚನೆ ಮಾಡ್ತೀವಿ